ಏನು ಯಾರು ಕಾಣುವಲ್ರ ಮನ್ಯಾಗ? ಎಲ್ಲೋಗ್ಯಾರಂತ? ಸಂಗೀತ, ಸಂಗೀತ, ಓ ಚಿಗವ್ವ, ಆ ಬಂದ್ ಬಂದೆ ಬಂದ್ ಬಂದ್ ತಡಿ. ಹಾ ಏನ್ ಬೇ ಚಿಗವ್ವ? ಅಲ್ಲ ಮತ್ತ ಅಲ್ಲ ಅವ್ರ ಬೀಗ್ರಿ ಮತ್ತ ಅವತ್ತ ಹೋದ್ರಲ್ಲ, ಮತ್ತ ಮಂತ್ಯಾನ್ ನೋಡಕ್ ಬಾ ಅಂತೇಳಿ ಯಾವಾಗ ಕರೆದ್ರಿ ನಮ್ಮನ್ನ? ಇಲ್ಲ ಅವ್ರು ಏನಂದಾರ, ಅಲ್ಲಿ ಮನೆಗೆ ಹೋಗಿ ಮಾತಾಡ್ಕೊಂಡು ಫೋನ್ ಹಚ್ತೇವೆ ಅಂತ ಹೇಳ್ಯಾರ ಅವ್ರು. ಹಂಗ ಹೇಳ್ಯಾರನ? ಮತ್ತ ಫೋನ್ ಮಾಡಿಲ್ಲಲ್ಲ ಅವ್ರಿನ್ನು? ಅಯ್ಯ ಹೋಗುದ ನಿನ್ನ ಹೋಗ್ಯಾರ, ಹೇಳ್ತಾರ ತಡಿ. ಅದ ಅಂದೇವ ಮತ್ತ ಅವ್ರಿಗೆ ಮನ್ಸಿಗೆ ಬಂದೈತನ ಇಲ್ಲ ಅಂತ ಹೇಳಿ ಅನ್ಕೊಂಡಿವ ನಾನು ಅದಕ್ಕೆ. ಅಲ್ಲ ಮತ್ತ ಹುಡುಗನ ಮನ್ಸಿಗೆ ಬಂದೈತೆ ಅಂತ ಹೇಳಿ ಅವ್ರ ಅಪ್ಪ ಅಮ್ಮನ ಕರ್ಕೊಂಡ್ ಬಂದಿಲ್ಲ. ಅವ್ರ ಅಪ್ಪ ಅಮ್ಮರ ಏನಂದ್ರ, ನಮ್ಮ ಹುಡುಗ ಎಲ್ಲಿ ಮನ್ಸಿಗೆ ಬಂದು ಎಲ್ಲಿ ಮದ್ವೆ ಮಾಡ್ಕೊಂತೇನಂತ ನಾವ್ ಅಲ್ಲೇ ಮಾಡೋರಿಪ್ಪ, ನಮ್ದೇನಿಲ್ಲ, ಇರೋ ಒಬ್ಬ ಮಗ ಅವ ಚಂದಿದ್ರ ಸಾಕು ಅನ್ನಕತ್ತಿದ್ದಿಲ್ಲ ಅವ್ರು. ಅಯ್ಯ ಹೌದಲ್ಲ ಅಂದಾರಲ್ಲ, ಅದಂದೆ ಮತ್ತ ಹಣ್ಣು ಇಟ್ಟಾರ ಎಲ್ಲ ಆಗೇತಿ, ಮತ್ತೆ ನಮ್ಮ ಹುಡುಗಿ ನಮ್ಮಂತೆ ಅಂದಂಗು ನಾ ಅಂದಂಗ ಆಗೇತಿ ಅಲ್ಲ? ಹೌದು ಎಲ್ಲ ಆಗೇತಿ. ಊಟ ಮಾಡಂದ್ರ ಮೊದಲ ನೀವು ಬಂದು ನಮ್ಮ ಮಂತ್ಯಾನ್ ನೋಡ್ಕೊಂಡು ಉಂಡು ಉಂಡು ಹೋಗ್ರಿ, ಆಮೇಲೆ ನಾವು ಬಂದು ನಿಮ್ಮ ಮನ್ಯಾಗ ಉಂಡು ಹೋಕ್ಕೇವಿ ಅದನ್ನು ಹೇಳ್ಯಾರ ಅವ್ರು. ಹಂಗಂದ್ರ ಅಡ್ಡಿ ಅಲ್ವಾ, ಸಮಾಧಾನ ಆತೆ. ಇದು ಏನ ಮನ್ಸಿಗೆ ಬಂದತ್ತೆ ಇಲ್ಲ ನಂಗೆ ಹಳ ಹಳೆ ಹತ್ತಿ ಬಿಟ್ಟಿತ್ವ ಇವ. ಮತ್ತೆ ಇನ್ನೂ ಏನು ಹೇಳೇ ಇಲ್ಲ, ಏನೇ ಹೇಳೇ ಇಲ್ಲ ಅನ್ಸಾಕತ್ತಿತ್ತು ನನಗೆ. ಅದಕ್ಕೆ ನೀವ ನನಗೆ ಒಮ್ಮೊಮ್ಮೆ ಲಕ್ಷ್ಯ ಇರಂಗಿಲ್ಲ, ಒಮ್ಮೊಮ್ಮೆ ನೆನಪು ಇರಂಗಿಲ್ವ, ಅದಕ್ಕೆ ಕೇಳಾಕ್ ಬಂದ್ ನಿನಗೆ. ಹೌದನ? ಕುಂದ್ರ ಬಾ ಚಿಗವ, ಚಾ ಕುಡ್ದೋಗು ಅಂತೆ. ಇಲ್ವಾ, ನಾನು ಕೆಟ್ಟ ಬಿಸಿಲು ಹೊಡೆಯತ್ತಿತ್ತಲ್ಲ ಅಡ್ಡಾಗಿದ್ದೆ, ಹಂಗ ನೆನಪಾತ, ಅದಕ್ಕೆ ಕೇಳ್ಕೊಂಡು ಹೋದ್ರಾತಂತ ಬಂದೆ. ಹಂಗಂದ್ರೆ ಇನ್ನೂ ಫೋನ್ ಮಾಡಿಲ್ಲಲ್ಲ. ಇವು ಯಾರಿಗೆ ಫೋನ್ ಮಾಡ್ತಾರ ಅವ್ರ? ಇವ್ರಿಗೆ ಫೋನ್ ಮಾಡ್ತಾರನಲ್ಲ ಅವ್ರ ಸಿದ್ದಮ್ಮರಿಗೆ? ಹೌದೌದು, ಸಿದ್ದಮ್ಮರಿಗೆ ಫೋನ್ ಮಾಡ್ಬೋದು ಅನಿಸ್ತೈತಿ. ಮತ್ತೆ ಅವ್ರ ನೋಡಕ್ ಬರ್ತೀನಿ, ಇದು ಹಣ್ಣು ಇಡಕ್ ಬರೋದನ್ನು ಮತ್ತೆ ನಾ ಸಿದ್ದಮ್ಮರಿಗೂ ಏನು ಹೇಳಿದ್ದಿಲ್ಲ, ನೀನ ಹೋಗಿ ಹೇಳಿ ಬಂದಿಲ್ಲ ಅವ್ರಿಗೆ. ಈಕಿಗೆ ಹೇಳ್ಬಿಟ್ಟಿದ್ರು ಅವ್ರು ರೋಜಾಗ ಡೈರೆಕ್ಟ್. ಏನಿದನು ರೋಜಾಗ ಹೇಳಂಗ್ ಕಾಣ್ತಾರ ತಡಿ ನೋಡು. ಏನೈತನವ ಒಟ್ಟು ರೋಜಾಗ ಹೇಳಂಗ್ ಕಾಣ್ತಾರ ಏನು ಗೊತ್ತಿಲ್ಲ. ನಮ್ಮ ಕಾಲದಾಗ ಎಲ್ವಾ ಹಿರಿಯಾರ್ ಹಿರಿಯಾರ್ ಮಾತಾಡ್ಕೊಂತಿದ್ರಿ, ಈಗ ಎಲ್ಲಿ ಹುಡುಗರು ಹುಡುಗರ ಮಾತಾಡ್ಕೊಳಕತ್ತಾವು. ನಮ್ದರ ಏನು ನಮಗರ ಏನು ಗೊತ್ತೈತ್ವಾ, ಈಗಿಂದ ಬ್ಯಾರೆನೇ ಐತಿ ಈಗ ಫ್ಯಾಷನ್. ಅಯ್ಯ ಹೋಗ್ಲಿ ಬಿಡ್ಬೇ, ಹೆಂಗಾದ್ರೆ ನಾ ಮದುವೆ ಚಂದ ಆದ್ರೆ ಸಾಕ್ವಾ ಹೋಲತ್ತಾಗ. ಇದು ಅದೇ ಅವ್ರು ಹೇಳಿದ ಗುಟ್ಲೇನ ನಾನು ನಿನಗೆ ಇಲ್ಲ ರೋಜಾಗ ಮತ್ತೆ ಹೇಳಿದ್ರೆ ಮತ್ತೆ ನೀನ ಬಂದು ನಮ್ಗೆ ಹೇಳ, ಮತ್ತೆ ಸಜ್ಜ ಹೋಗುನಂತ, ಇಲ್ಲಿ ಓಣ್ಯಾಗ ಒಂದ್ ನಾಲ್ಕು ಮಂದಿ ಕರ್ಕೊಂಡು ಹೋಗುನಂತ, ಹೌದಿಲ್ಲ? ಅಷ್ಟ ಮಾಡಿದ್ರತ್ವ.
ಏ ಕೈ ಬಿಡ್ರಿ, ಏನು ಎಳ್ಕೊಂಡ ಬರಾಕತ್ತಿರಲ್ಲ, ಕೈ ಬಿಡ್ರಿ.
ಅಲ್ಪ ನೀ ಯಾವಾಗ್ಲೂ ಯಾಕೆ ಇಷ್ಟು ಸಿಟ್ಟಿನಾಗಿರ್ತಿ? ಆಮೇಲೆ ಎಲ್ಲರ ಕಡೆ ಎದಕ್ ಬೈಸ್ಕೊಂತಿ ನೀನು? ಹಾ?
ನಿಮಗೆ ಎದಕ್ ಬೇಕ್ರಿ?
ಹಂಗಲ್ಲ, ನೀನ್ ನೋಡಿದ್ರ ಅಯ್ಯೋ ಅನ್ಸ್ತತಿ, ಅದಕ್ಕ ಪಾಪ ಅನ್ಸ್ತತಿ.
ಯಾಕ್ರಿ, ನನಗೇನು ಕಡಿಮೆ ಆಗೈತಿ? ಹಾ, ಪಾಪ ಅನ್ಸಕ್ಕ?
ಅದನ್ನು ಏನ ಕಡಿಮೆ ಇರೋದಕ್ಕಲ್ಲ ಹುಡುಗ್ಯಾರ ನಿನಗ ಒಲ್ಲೆ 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 ಅನ್ಕೊಂತ ನಿನಗೆ ಲಗ್ನ ಮಾಡ್ಕೊಳಕ್ ಒಲ್ಲೆ ಅನ್ನಕತ್ತಾರ. ಆಮೇಲೆ ನಿನಗೆ ಯಾರು ಹೆಣ್ಣು ಕೊಡವಲ್ರಿ, ಹೌದಿಲ್ಲ?
ಏನ್ ಹೇಳಕತ್ತಾರಪ್ಪ ಇವ? ಅಂದ್ರ ನನಗೇನು ಕಡಿಮೆ ಆಗೈತಿ? ಹಾ
ನೋಡ್ಪಾ ತಮ್ಮ, ತಪ್ಪು ತಿಳ್ಕೊಬೇಡ. ಏನ ಅಂದಂಗ ನೀ ಏನ್ ಕೆಲಸ ಮಾಡ್ತಿ?
ಅದೆಲ್ಲ ನಿಮ್ಗೆ ಎದಕ್ರಿ?
ಅಲ್ಪ ನೀನ್ ಚಲೋ ಕೆಲಸ ಮಾಡ್ಕೊಂಡಿದ್ರ ಕಣ್ಣೇ ಹುಡ್ಕೊಂಬಂದ್ ಕೊಡ್ತಾರೋ ನಿನಗ. ಹಾ, ಅದು ಬೇರೆ ಲಗ್ನದಾಗ ಏನ್ ಕಂಡಿ ಅಂತೆ ನಾನು. ಈಗ ನಾನು ನೋಡು, ಮದುವೆ ಆಗೈತಿ, ಮಕ್ಕಳದಾವು, ಮೊಮ್ಮಕ್ಕಳದಾವು, ಆದ್ರೂ ಒಬ್ಬನ ಎಲ್ಲಾರು ಕೈ ಬಿಟ್ಟಾರ ನಾನು.
ಅಲ್ರಿ, ನೀವೇನ ಮದ್ವೆ ಆಗಿರಿ, ಹಾಂ, ಮಕ್ಕಳು ಮಾಡೀರಿ, ಮಕ್ಕಳಿಗೆ ಮತ್ತೆ ಹೊಳೆ ಮದ್ವೆ ಮಾಡಿ ಮೊಮ್ಮಕ್ಕಳನ್ನು ಕಂಡಿರಿ. ಈಗ ಬ್ಯಾಸರ ಆಗೈತಿ ನಿಮಗೆ. ಯಾಕ ಈ ಬುದ್ಧಿ ಯಾವಾಗ ಇರಲಿಲ್ಲ ನಿಮಗೆ? ಈಗ ನನಗೆ ಬಂದು ಉಪದೇಶ ಮಾಡಕತ್ತೀರಣ, ಮದುವೆ ಆಗ್ಬೇಡಪ್ಪ, ಹಂಗ ಬ್ರಹ್ಮಚಾರಿಯಾಗಿರು ಅಂತ ಹೇಳಿ.
ಚಚ, ನಾ ಹಂಗ ಅಂದಿಲ್ಪ, ತಿಳ್ಕೊ ಇಲ್ಲಿ ಅಂದೆ. ನಾ ಜೀವನದ ಸಾರ ತಿಳ್ಕೊ ಅಂದೆ.
ಬೇಕಾಗಿಲ್ರಿ, ಆ ಸಾರ ಬೇಕಾಗಿಲ್ಲ ನನಗೆ. ನನಗೆ ಸಂಸಾರ ಬೇಕು. ನನಗೂ ಮದ್ವೆ ಮಾಡ್ಕೋಬೇಕು, ಆ ಮಕ್ಕಳು ಮಾಡ್ಬೇಕು, ಮಕ್ಕಳನ್ನ ಸಾಲಿ ಕಳಿಸ್ಬೇಕು, ಓದಿಸ್ಬೇಕು, ಬೆಳೆಸ್ಬೇಕು. ಆಮೇಲೆ ಅವ್ರು ದೊಡ್ಡವ್ರ ಆದ್ಮ್ಯಾಗ ಅವ್ರಿಗೂ ಮದ್ವೆ ಮಾಡ್ಬೇಕು, ಮೊಮ್ಮಕ್ಳು ಕಾಣ್ಬೇಕು. ಎಲ್ಲ ಆದ್ಮೇಲೆ ನಿಮ್ಮ ವಯಸ್ಸಿಗೆ ಬರ್ತೀವಲ್ಲ, ಅವಾಗ ತಲ್ಯಾಗ ಫ್ಲ್ಯಾಶ್ ಹೊಡಿತೈತಿ, ಮದ್ವೆ ಆಗ್ಬಾರ್ದಿತ್ತಪ್ಪ ಅಂತೇಳಿ. ಅಲ್ಲಿ ತನ ಈ ಥರ ಎಲ್ಲ ನಾನು ದಾಟ್ಕೊಂಡು ಹೋಗ್ಬೇಕಂತೆ ನೋಡ್ರಿ. ಹಂಗೆ ಬ್ರಹ್ಮಚಾರಿಯಾಗಿ ಮುದುಕರಾಗುತ್ತನ ಹಂಗ ಇದ್ದು ಅದ ಬೇಕಾಗಿಲ್ರಿಪ್ಪ. ಬೋರಿಂಗ್ ಬೋರಿಂಗ್ ಲೈಫ್ ಅದು.
ಆತಪ್ಪ, ಲಗ್ನ ಮಾಡ್ಕೊಂತಿಯಲ್ಲ ಮಾಡ್ಕೋ, ಯಾರು ಬಿಡಂದಾರ? ಚಲೋ ಕನ್ಯೆ ಹುಡುಕ, ಕೊಟ್ಟ ಕೊಡ್ತಾರ. ಚಲೋ ಕೆಲಸ ಹುಡುಕ್ ಮೊದಲು, ಕೊಟ್ಟ ಕೊಡ್ತಾರ ಆಮೇಲೆ ಕನ್ಯೆ. ನೀ ಅದ ಬಿಟ್ಟು ನೀ ಏನ್ ಕೆಲಸ ಮಾಡಂಗ್ ಕಾಣಂಗಿಲ್ಲ, ಹಬ್ಬ ಪೋಲಿಗತಿ ಅಲ್ ಅಲ್ದಾಡೋಂಗ್ ಕಾಂತಿ ನೀನು. ಅದಕ್ಕ ಯಾರು ಕನ್ಯೆ ಕೊಡಕ್ ನಿನಗ್ ಮನಸ್ಸು ಮಾಡವಲ್ರ? ನೀ ನೋಡಿದ್ರೆ ಆಕಿನ ಮಾಡ್ಕೋಬೇಕು, ನಾ ಈಕಿನ ಮಾಡ್ಕೋಬೇಕು ಅಂತ ಹೋಗಿ ಹೋಗಿ ಜಗಳ ಮಾಡುದು. ನೀ ಹೆಂಗ್ ಕಾಂತಿ ಗೊತ್ತಾ? ಮಂದಿ ದೃಷ್ಟಿನ್ಯಾಗ ಹಬ್ಬ ಪೋಲಿ ಕಣ್ಣಂಗ್ ಕಾಂತಿ, ರೌಡಿ ಕಣ್ಣಂಗ್ ಕಾಂತಿ, ಉಡಾಳ ಕಂಡಂಗ್ ಕಾಂತಿ.
ಅಲ್ರಿ, ಇನ್ನು ಎಲ್ಲದಿರಿ ನೀವು? ಯಾಗಿನ ಕಾಲದಾಗದಿರಿ? ಪಿಕ್ಚರ್ ಅದು ನೋಡಿರಿಲ್ರಿ? ರೌಡಿನ ಹೀರೋಯಿನ್ ಇಷ್ಟಪಡ್ತಿರ್ತಾಳೆ. ಹ್ಞೂ, ರೌಡಿ ಹಿಂದಿಂದ ಅಡ್ಡಾಡಿ ಹೀರೋಯಿನಿ ಅವಂಗ ಲಗ್ನ ಮಾಡ್ಕೊಂತಾಳೆ. ಹ್ಞೂ, ಅಂತ ಪಿಕ್ಚರ್ ನೋಡಿಲ್ಲ ನೀವು? ಈಗ ಹಿಂಗಿರೋದ ಟ್ರೆಂಡ್ ತಿಳ್ಕೊರಿ.
ಆ ತಗೋರಪ್ಪ, ನಿನಗೆ ತಿಳಿದಿದ್ದು ಮಾಡ್ಕೋ ಆತ. ಏನೋ ಒಂದಿಟ್ಟು ಹೆ- ಬುದ್ಧಿ ಹೇಳ್ಬೇಕು ಅನ್ಕೊಂಡೆ, ನೀನ್ ಅದನ್ನ ತಗೊಳಕ ತಯಾರಿಲ್ಲ. ಆ ತಗೋರಪ್ಪ, ನಿನಗೆ ತಿಳಿದಿದ್ದು ಮಾಡ್ಕೋ. ಆದ್ರ ಈಗ ಯಾವ್ದೋ ಒಂದು ಹುಡುಗಿದು ಫಿಕ್ಸ್ ಮಾಡ್ಯಾರಲ್ಲ, ಆ ಹುಡುಗಿ ತಂಟೆಗೆ ಹೋಗ್ಬೇಡ. ಸುಳ ಏನ ಅವರು ಅವರು ಯಾರಿಗೆ ಲಗ್ನ ಮಾಡ್ಕೊಡತ್ತಾರ ಅವ್ರಿಗೆ ಮಾಡ್ಕೊಟ್ಕೊಲ್ರಕ್ಕ. ನೀನು ಬ್ಯಾರೇದು ಯಾವ್ದಾರ ಒಂದು ಹುಡುಗಿ ಹುಡುಕೋ, ಲಗ್ನ ಮಾಡ್ಕೋ. ಯಾರು ಬಿಡಂದ್ರ ಲಗ್ನ ಪತ್ರ ತಂದು ಕೊಡು ನಮಗ, ಬಂದ್ ಲಗ್ನಕ್ಕೆ ಬಂದು ಅಕ್ಕಿ ಕಾಳು ಹಾಕಿ ಹೊಕ್ಕೇವಿ. ಏನಪ್ಪ ಏನ?
ಇದೆಲ್ಲ ಮಾತು ಹೇಳಕ್ಕೆ ನನಗೆ ಈ ಕಡೆ ಸೈಡ್ ಕರ್ಕೊಂಬಂದಿರನ. ನನಗೆ ಏನು ಮಾಡ್ಬೇಕು, ನನಗೆ ಏನು ಮಾಡಬಾರ್ದು ಅನ್ನೋದೆಲ್ಲ ನನಗೆ ಗೊತ್ತೈತಿ. ನಿಮ್ಮಿಂದ ನಾ ಏನು ಕೇಳಿ ಹೇಳಿ ತಿಳ್ಕೊಳ್ಳೋದು ಅವಶ್ಯಕತೆ ಇಲ್ಲ ನೋಡ್ರಿ. ನಿಮ್ಮ ಜೊತೆ ಮಾತಾಡೋಕ್ಕೂ ನಮ್ಗೆ ಇಷ್ಟ ಇಲ್ಲ. ಸುಳ ನೀವು ಯಾರೇನೋ, ನೀವು ಬಂದು ನನಗೆ ಬುದ್ಧಿ ಮಾತು ಎದಕ್ಕೆ ಹೇಳಕತ್ತೀರಿ? ಏನು ನಿಮ್ಮ ಮಕ್ಳಿಗೆ ಹೇಳ್ಕೋಗ್ರಿ, ನಿಮ್ಮ ಮೊಮ್ಮಕ್ಳಿಗೆ ಹೇಳ್ಕೋಗ್ರಿ. ಇಷ್ಟೆಲ್ಲ ಮಾಡಿದ್ರು ನಿಮ್ಮನ್ನ ಒಬ್ಬರನ್ನ ಬಿಟ್ಟಾರಲ್ಲ, ಅವ್ರು ಹೇಳ್ಕೋಗ್ರಿ ಮೊದಲು.
ಅಯ್ಯ ನಿಲ್ಲೋ, ಅಯ್ಯ ಹೋಗೇ ಬಿಟ್ನಲ್ಲಿವ. ಹೋಗ್ಲಿ ಬಿಡು, ಹರಿಯದ ರಕ್ತ ಬಿಸಿ ರಕ್ತ ಉಕ್ಕಾಕತ್ತತಿ ಮೈಯಾಗ. ಯಾರನ್ನ ಲಗ್ನ ಮಾಡ್ಕೊಲಿ ಯಾರನ್ನ ಬಿಡ್ಲಿ, ಯಾರನ್ನ ಲಗ್ನ ಮಾಡ್ಕೊಲಿ ಯಾರನ್ನ ಬಿಡ್ಲಿ ಅನ್ನಕತ್ತಾನ. ಒಟ್ಟು ಹೋಗಿ ಹೋಗಿ ಇಂಥವ್ ನಾ ಬುದ್ಧಿ ಹೇಳಕ್ ಕರ್ಕೊಂಬಂದೆ ನೋಡು, ನನಗ್ ಬುದ್ಧಿ ಇಲ್ಲ.
ಸರಿ ತಗೋಲ್ಲ, ಇಲ್ಲ ನಾ ಮನೆಗೆ ಹೋಗ್ತೀನಿ. ಯಾ ಯಾ ಏನು ಅರ್ಜೆಂಟ್ ಐತೆ ಮನೆಗೆ ಹೋಗೋದು? ಯಾಕೆ? ಯಾಕಿಲ್ವಾ, ನಮ್ಮಮ್ಮ ಈಗ ಬಾಳತನ ಹೊರಗೆ ಬಿಡವಲ್ಲ. ಹ್ಮ್ ಮದುವೆ ಫಿಕ್ಸ್ ಆಗಕತ್ತಲ್ಲ ಅದಕ್ಕನೆ. ಹ್ಮ್ ಮಾಡಿದ್ನ ರಾಹುಲ ಮತ್ತೆ ಫೋನ್? ಹ್ಞೂ ಹ್ಞೂ ಇಲ್ಲ. ನಿನಗೆ ಚಂದ್ರು ಮಾಡಿದ್ನಾ? ಅಯ್ಯ, ಚಂದ್ರನ್ ಕಡೆ ಫೋನೇ ಇಲ್ಲ, ಫೋನ ತಗೊಂಡಿಲ್ಲವ. ಹೌದಾ? ಹ್ಞೂ, ಈಗೇನ ಎಲ್ಲ ಕೆಲ್ಸಕ್ಕೆ ಹೊಂಟಾನಂತ, ಅಲ್ಲಿ ಪಗಾರ ಬಂದು ಗುಟ್ಲೇನ ತಗೋತೇನೆ ಅಂದ, ಅವ ನಂಬರ್ ಕೊಡ್ತೇನೆ ಅಂದಾನ. ಒಟ್ಟ ಹೆಂಗಾರ ನೀನು ಸೆಟ್ಲಾಗಕತ್ತಿ ಬಿಡುವ. ಆದ್ರೂನ ಒಂದು ಸ್ವಂತ ಮನೆ ಐತಿ ಎಲ್ಲ ಗೊತ್ತಿಲ್ಲ, ಒಂದು ಸ್ವಂತ ಮನೆ ಇದ್ರ ಚಲೋ ಅಲ್ಲನ? ನಿಂದೇನು ಇಷ್ಟು ಆಸ್ತಿ ಐತಿ, ಆಸ್ತಿವಾನ್ ಹುಡುಗ ಸಿಕ್ಕಾನ, ನನಗೆ ಇಂಥ ಸಿಗಕತ್ತಾನ, ಏನು ಮಾಡ್ಬೇಕಂತ ಗೊತ್ತಾಗ್ವಲ್ದು. ಬ್ಯಾಡ ಅನ್ನಕ್ಕೂ ಬಾರ್ದು, ಈ ಕಡೆ ಹ್ಞೂ ಅನ್ನಕ್ಕೂ ಬಾರ್ದು, ಹಂಗಾಗೈತಿ. ಯಾಕಂದ್ರೆ ಹುಡುಗ ಚಲೋ ಅದಾನ, ಚಲೋ ನೋಡ್ಕೊಂತಾನವ. ಆದ್ರೆ ಚಲೋ ಸ್ಟ್ಯಾಂಡರ್ಡ್ ಕೆಲಸ ಇದ್ದಿದ್ರೆ ದುಡ್ದೆಲ್ಲ ಮಾಡ್ಕೋಬೋದು. ಅದಕ್ಕೆ ಮಾಡ್ತಾನಾಳ, ಚಲೋ ಅದಾನ ಹುಡುಗ. ಆಮೇಲೆ ನೀನು ಎಲ್ಲರ ಕೆಲಸ ನೋಡ್ಕೋ, ನಾನು ಕೆಲಸ ನೋಡ್ಕೊಂತೇನೆ. ಮದುವೆ ಆದ್ಮೇಲೆ ಇಬ್ರು ಸೇರಿ ಜಾಬ್ ಹೋಗೋಣಂತೆ. ಹಂಗೆ ಮಾಡೋಣ? ಏ ಹಂಗೆ ಮಾಡೋಣ ತಗೋ ಹಂಗಂದ್ರೆ. ಹಾಂ, ಮದುವೆ ಆದ್ಮೇಲೆ ಮನ್ಯಾಗಿರಕ್ಕೆ ನನಗೆ ಬೋರ್ ಆಕತ್ವಾ ಅದಕ್ಕೆ. ಹೌದು, ನನಗೂ ಬೋರ್ ಆಕತಿ. ಅದ ಕರೆಕ್ಟ್ ಒಂದು ಜಾಬ್ ಹುಡ್ಕೊಂಬಿಡೋಣ, ಇಬ್ರು ಒಂದ ಕಡೆ ಕೆಲ್ಸಕ್ಕೆ ಹೋಗೋಣ. ಹಾಂ, ಅಷ್ಟ ಮಾಡೋಣ. ಅಂದ್ರೆ ನಮ್ದು ಫ್ಯಾಮಿಲಿಗೂ ಸ್ವಲ್ಪ ಹೆಲ್ಪ್ ಆಕತೆ, ಹೌದಿಲ್ಲ? ಹ್ಞೂ. ರಾಹುಲ್ ಬಂದ.
ಏನು ಇಬ್ರು ಫ್ರೆಂಡ್ಸ್ ಮತ್ತೆ ಮಾತಾಡ್ಕೊಂತ ನಿಂತೀರೇನೆ?
ಹಾಂ ಹೌದು, ಬರ್ರಿ.
ಏನಿಲ್ಲ, ನಿಮ್ಮನ್ನ ಹುಡ್ಕೊಂಡ್ ಬಂದೆ. ನೀವು ಇಲ್ಲಿ ಈ ಕಡೆ ಇರ್ತೀರಂತ ನಂಗೆ ಡೆಫಿನೆಟ್ಲಿ ಗೊತ್ತಿತ್ತು, ಯಾಕಂದ್ರೆ ನಿಮ್ಮ ಕಾಲೇಜ್ ಪಕ್ಕದ ರೋಡ್ ಇದೆ, ಹೋದಿಲ್ಲ?
ಹ್ಞೂ ಸರಿ ತಗೋರಿಪ್ಪ, ನೀವುಂಟು ನಿಮ್ಮ ಫಿಯಾನ್ಸಿ ಉಂಟು, ಮಾತಾಡ್ಕೋರಿ.
ಏ ಹಂಗೇನಿಲ್ರಿ, ಇಲ್ಲ ಇಲ್ಲ ಅವ್ರ ಹಂಗೇನಿಲ್ಲ. ಅಂದಂಗ ಚಂದ್ರು ಇಲ್ಲದನ್ರಿ?
ಗೊತ್ತಿಲ್ರಿ, ನಿಮ್ಮ ಫ್ರೆಂಡ್ ನಿಮಗೆ ಗೊತ್ತಿರ್ಬೇಕು, ನನಗೇನು ಗೊತ್ತಾಕೈತಿ? ಅವ್ರ ಕಡೆ ಫೋನ್ ಇಲ್ಲ, ಫೋನೇ ಫೋನೇ ಮಾತಾಡಕ.
ಹಾ ಹೌದಲ್ಲ, ಹೌದ್ರಿ, ನೆಕ್ಸ್ಟ್ ಮಂತ್ ಫೋನ್ ತೊಗೊಂತೀನಿ ಅಂದಾನ. ಆ, ಅಂದಂಗ ನಾನು ಆ, ಈ ಕಡೆ ಬಾಜು ಕಾಲೇಜ್ ಬಾಜು ಒಂದು ಗ್ರೌಂಡ್ ಐತಲ್ರಿ?
ಹಾಂ ಹೌದು.
ಅಲ್ಲಿ ಹೋಲಿ ಸೆಲೆಬ್ರೇಷನ್ ಮಾಡಕತ್ತಾರ, ಅದಕ್ಕೆ ನಿಮ್ಮನ್ನ ಕರೆಯಕ್ ಬಂದೆ. ಬರ್ರಿ, ಆಡಕ್ ಹೋಗೋಣ ಅಲ್ಲಿ ಹೋಲಿ.
ಏನ Holi celebration? Wow, Holi celebration, ಹೋಗುಣ್ರಿ ಹೋಗುಣ. ಅಲ್ಲೆಲ್ಲ ಇದೇ ಈಗ ಮನೆಗೆ ಹೋಗ್ಬೇಕನ್ನಕತ್ತಿದ್ದಿಲ್ಲ. ಇಲ್ಲ, ಮಮ್ಮಿಗೆ ಫೋನ್ ಮಾಡಿ ಹೇಳ್ತೀನಿ, ಅವರ ಬಂದು ಬೆಟ್ಟೆಗಾರಂದ್ರ ಸುಮ್ಮನಕ್ಕಾರ ನಮ್ಮಮ್ಮ. ಹ್ಮ್ ನಡಿಲಿ ನಡಿಲಿ. ಹ್ಮ್ ಏ ಹೋಗ್ಲಿಪ್ಪ, ನೀ ಏನ್ ನಿಂತಿ? ಸರಿ ಸರಿ ಹೋಗು ನಡಿ, ಮತ್ತೆ ಟೈಮ್ ಇಲ್ಲೇ ವೇಸ್ಟ್ ಆಕತಿ. ಮತ್ತೆ ಹೊಳ ಬನ್ನ ಹೋಗು ನಡಿ, ಸೆಲೆಬ್ರೇಷನ್ ನಡ್ದತ್ತಂತಲ್ಲಿ. ಹಾಂ ಹಾಂ
ಹೋಗುನ್ರಿ.
ಹಾಂ ಹೋಗು ನಡ್ರಿ.
ಹಾ ರೀ. ಏನು ಹೋಲಿ ಸೆಲೆಬ್ರೇಷನ್ ಮಾಡಕ್ ಹೊಂಟಿರ? ಹ್ಮ್ ನನ್ನ ಬಿಟ್ಟು ಅದೆಂಗ ಹೋಲಿ ಸೆಲೆಬ್ರೇಷನ್ ಮಾಡ್ತೀರಿ ನೀವು? ನಾನು ಹೋಲಿ ಸೆಲೆಬ್ರೇಷನ್ಗೆ ಇರಲೇಬೇಕು. ನಾನು ಬರ್ತೀನಿ ಬಣ್ಣ ಆಡಾಕ. ಕಿ- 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 ಕಿರಣ್, ಹೋಲಿ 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 ಹೋಲಿ, ಏಳೇಳು ಬಣ್ಣದ ಬೆಳ್ಳಿ ಹೋಲಿ.